ಚಿಕ್ಕಮಗಳೂರು ಜಿಲ್ಲೆಯ ಕಳಸಾ ತಾಲೂಕಿನ ಮರ್ಸನ್ಗೆ ಗ್ರಾಮ ವ್ಯಾಪ್ತಿಗೆ ಬರುವ ಹಿರೇಬೈಲ್ ದರ್ಗಾಸ್ ಗ್ರಾಮದ ಬೊಮ್ಮಿ ಎಂಬುವರ ಮನೆಯ ಗೋಡೆಗಳು ಬಿರುಕು ಬಿಟ್ಟಿದ್ದು, ಮನೆಯ ಹಿಂಭಾಗದ ದರೆ ಕೂಡ ಕುಸಿದು ಬೀಳುತ್ತಿದೆ. ಇಂತಹ ಪರಿಸ್ಥಿತಿಯಲ್ಲಿ ದಿನನಿತ್ಯ ಭಯದಲ್ಲಿ ಜೀವನ ನಡೆಸುತ್ತಿದ್ದಾರೆ. ಈ ಕುಟುಂಬ ಹಲವು ಬಾರಿ ಗ್ರಾಮ ಪಂಚಾಯಿತಿಗೆ ಮನವಿ ಮಾಡಿದರೂ ಯಾವುದೇ ಪ್ರಯೋಜನವಿಲ್ಲ ಎಂದು ವಿಠಲ ಎಂಬುವರು ಆರೋಪಿಸುತ್ತಿದ್ದಾರೆ.
ಸರ್, ಇದು ಮರ್ಸಂಗಿ ಗ್ರಾಮ ಪಂಚಾಯತಿಗೆ ಸೇರಿದ್ದು. ಇಲ್ಲಿ ನಮ್ಮ ಗುಮಾನ್ ಖಾನ್ ಹೋಗುವ ರಸ್ತೆಯಲ್ಲಿ ನಮ್ಮ ಒಂದು ಮನೆ ಇರೋದು, ದರ್ಕಾಸ್ ಹೌದು, ಅಂದರೆ ಮರ್ಸಂಗಿ ಗ್ರಾಮ ಪಂಚಾಯತಿ. ಇಲ್ಲಿ ಬಿರುಕು ಬಿದ್ದು ಒಂದು ಐದು ವರ್ಷ ಆಯಿತು. ನಾವು ಗ್ರಾಮ ಸಭಾ ಮೀಟಿಂಗ್ ಎಲ್ಲ
ಈಗ ಅಧಿಕಾರಿಗಳು ನೀವು ಹೇಳಿದ್ದಕ್ಕೆ ಅಧಿಕಾರಿಗಳು ಯಾರೋ ಸ್ಥಳಕ್ಕೆ ಬಂದರು?
ಸ್ಥಳಕ್ಕೆ ಒಂದು ಒಮ್ಮೆ ಬಂದು ಫೋಟೋ ಎಲ್ಲ ತೆಕ್ಕೊಂಡು ಹೋಗಿದ್ದಾರೆ. ಆಮೇಲೆ ಯಾರೂ ಇಲ್ಲಿ ಬರಲಿಲ್ಲ.
ನೀವು ಅದ್ರ ಮೇಲೆ ಏನಾದ್ರು ಕೇಳಿದ್ರ ಅಧಿಕಾರಿಗಳ?
ಅದ್ರ ಮೇಲೆ ಮತ್ತು ಮತ್ತೆ ಅವರು ಇನ್ನೊಬ್ರು ನಾವು ಫೋನ್ ಮಾಡಿ ಕೇಳುವಾಗ, ನಿನ್ನ ಗೋಡೆಯನ್ನು ಜರಿದಿದ್ಯಾ, ಆಗ ನಾವು ಬರ್ತೀವಿ ಅಂತ. ಹಾಗಾದ್ರೆ ಮನೆ ಬಿದ್ದ ಮೇಲೆ ಅವರು ಬರ್ತಾರ? ಯಾರು ಸತ್ ಮೇಲೆ ಬರ್ತಾರ ಅವರು? ಆ ಕೇಳಿದ ಅಷ್ಟೇ. ಈಗ ನಾನಿರಲ್ಲ, ನಾನು ಕೂಲಿ ಕೆಲಸ ಮಾಡೋದು ಎಲ್ಲ ಇರ್ತೀನಿ. ಮನೆಯಲ್ಲಿರೋದು ತಾಯಿ ಮತ್ತೆ ಎರಡು ಮಕ್ಕಳು, ಅಣ್ಣನ ಮಕ್ಕಳು ಇರೋದು. ಅವ್ರು ಹೇಳಿದಂತ ಗೋಡೆ ಬಿದ್ದ ಮೇಲೆ ನಾವು ಬರ್ತೀವಿ, ಬರೇ ಜರ್ದಿದ್ದಕ್ಕೆ ನಾವು ಬರಲ್ಲ ಅಂತ. ಮೊನ್ನೆ ಗಾಳಿ ಮಳೆಗೆ ಬರೇ ಜರ್ದಿದೆ, ಗೋಡೆ ಕುಸಿದಿದೆ. ಅವ್ರು ನೋಡ್ದಂತ ಎಲ್ಲ ಬಿದ್ದಾದ್ಮೇಲೆ ನಾವು ಬರ್ತೀವಿ, ಪಂಚಾಯತಿಂದ ಏನಾದ್ರು ಬರ್ತೀವಿ ಅಂತ. ಹಾಗಾದ್ರೆ ಯಾರಾದ್ರೂ ಒಳಗಿಂದ ಸತ್ತೋದ್ರೆ ಯಾರು ಇರ್ತಾರೆ ಆಗ? ನಾವು ಮತ್ತೆ ನೋಡ್ದಂತ ಎಲ್ಲ ಅಲ್ವಾ? ಪಂಚಾಯತ್ ನಮಗೆ ಒಂದು ಉತ್ತರನೇ ಇಲ್ಲ ಅಂದ್ರೆ ನಾವು ಬಂದು ಮತ್ತೆ ನಾಳೆ ಬಂದು ನೋಡೋದು ತಾಯಿದು ಮತ್ತೆ ಮಕ್ಕಳಿದ್ದು ಏನಾರ ಅವರು ಮತ್ತೆ ಬಂದು ನೋಡ್ತಾರೆ, ಆ ಏನಾಗಿದೆ ಅಂತ. ಮತ್ತೆ ಪಂಚಾಯತಿಂದ ನನಗೆ ಐದು ಲಕ್ಷ ಕೊಟ್ಟು ನನಗೆ ಪ್ರಯೋಜನ?
ಈಗ ಮೊನ್ನೆ ಕೂಡ ಜೋರು ಮಳೆ ಗಾಳಿಗೆ ಈ ಗೋಡೆ ಅಂತ ಬಿರುಕು ಬಿದ್ದಿದೆ.
ಆ ಬಿರುಕು ಬಿಟ್ಟಿದೆ, ಬಿರುಕು ಬಿಟ್ಟಿದೆ, ಎಷ್ಟು ಬಿರುಕು ಬಿಟ್ಟಿದೆ. ಎರಡು ಬಾಗಿಲು ನನಗೆ ಹಾಕ್ಲಿಕ್ಕೆ ಆಗ್ತಾ ಇಲ್ಲ. ರಾತ್ರಿ ಹೊತ್ತು ನಾನು ಇದು ಗೋಣಿ ಎಲ್ಲ ಮುಚ್ಚಿಟ್ಟು ಮಲಗೋದು, ಹಾವು ಬರುತ್ತೆ ಅದು ಇದು ಅಂತ.
ಅಲ್ಲಿ ಈ ಜಾಗದಲ್ಲಿ ಎಲ್ಲರೂ ಮನೆ ಕಟ್ಟ ಕಟ್ಟಬಾರ್ದು ಆ ಥರ ಏನಾದ್ರು?
ಕಟ್ಲಿಕ್ಕೆ ಇಲ್ಲಿ ಜಾಗ ಎಲ್ಲಿಲ್ಲ ಸರ್. ಇಲ್ಲಿ ಮೇಲೆಲ್ಲ ಮನೆ ಮಾಡಿದ್ದಾರೆ, ಕೆಳಗಂತಾಗಲ್ಲ. ನಾವಿಂದು ಮಾಡಿ ಒಂದು ಕಮ್ಮಿ ಅಂದ್ರೆ ಒಂದು ಮೂವತ್ತು ವರ್ಷ ಆಯ್ತು.
ಮೂವತ್ತು ವರ್ಷದಿಂದ ನಿಮಗೆ ಗೌರ್ಮೆಂಟಿಂದ ಏನು?
ಗೌರ್ಮೆಂಟ್ ಎಂತ ಬರಲಿಲ್ಲ, ಎಂತ ಬರಲಿಲ್ಲ. ಓರ್ನಾಡಿಂದ ನಮಗೆ ಒಂದು ಹಂಚು ಬಂದಿದೆ, ಅದು ಎಷ್ಟು ಏಳ್ನೂರೇನೋ ಹಂಚು ಬಂದಿದೆ. ಬಿಟ್ಟಿದ್ದು ನಾವು ಸ್ವಂತ ದುಡ್ಡಿಂದ ನಾವು ತಗೊಂಡಿದ್ದು, ನಮ್ಮ ತಂದೆ, ಆಗ ನಾವು ಸಣ್ಣವರು. ಓರ್ನಾಡಿಂದ ನಮಗೆ ಆಗ ಮತ್ತೆ ಇದು ಯಾವುದು ಕರೆಂಟ್ ಯಾವುದೇ ಹೇಳಿ, ಎರಡು ಬಲ್ಬ್ ಇದ್ದು ಹಾಂ ಅದು ಒಂದೆರಡು ಆಗ ಬಂದಿತ್ತು ಆಗದ್ದು.
ಭಾಗ್ಯ ಭಾಗ್ಯ ಜ್ಯೋತಿ.
ಅದ್ರ ಮೇಲೆ ಏನಿಲ್ಲ,
ಈಗ ಭಾಗ್ಯ ಜ್ಯೋತಿ ಕರೆಂಟಿಂದೆಲ್ಲ ಬೇರೆ ಮಾಡಿದ್ವಿ.
ಇಲ್ಲ ಇಲ್ಲ ಅದ್ರ ಮೇಲೆ ನಾವು ಬೇರೆ ಮಾಡಿದ್ವಿ, ನಾವು ಬೇರೆ ಮಾಡಿದ್ ನಾವು.
ಈ ಕರೆಂಟ್ ಏನು ಇಲ್ವಾ ನಿಮಗೆ?
ಕರೆಂಟ್ ಇಲ್ಲ ಸರ್ ಈಗ. ಅದೇ ಬಿಲ್ ಒಂದು ಅವರು ಬಿಲ್ಲು ನಮಗೆ ಮಂತ್ಲಿ ಮಂತ್ಲಿ ಕಟ್ತಾ ಇಲ್ಲ, ಅವರು ಕೊಡ್ತಾ ಇಲ್ಲ ಬಿಲ್. ನಾಲ್ಕೈದು ತಿಂಗಳಿಗೆ ಒಂದ್ಸಲ ಕಟ್ತಾರೆ, ಬಂದು ಕೊಡ್ತಾರೆ, ಅಮ್ಮನ ಹತ್ರ ಕೊಡ್ತಾರೆ. ವಯಸ್ಸಾದವರು ಅವರೆಲ್ಲ ತೆಗೆದು ಇಡ್ತಾರೆ ಇಲ್ಲಿ. ನಾನು ಮತ್ತೆ ಬರುವಾಗ ಇಲ್ಲಿ ಬರುವಾಗ ಇಲ್ಲಿ ನೋ ಮತ್ತೆ ಬಿಲ್ ನಾನೇ ಕೇಳುವಾಗ ಆ ಬಂದಿದೆ. ಐದು ತಿಂಗಳಿಗೆ ಒಂದ್ಸಲ ಬಿಲ್ ಬಂದರೆ ಪಾಪದವ್ರು ಎಲ್ಲಿ ಕಟ್ಟಲ್ಲ, ದೊಡ್ಡವರು ಆದ್ರೆ ಕಟ್ತಾರೆ, ಅವ್ರ ಹತ್ರ ಇರುತ್ತೆ. ನಾವು ಎಲ್ಲಿಂದ ಕಟ್ಟೋದು? ನಾವು ದುಡಿಯೋದು ಹತ್ತು ಹನ್ನೆರಡು ಸಾವಿರ ರೂಪಾಯಿ ಸಂಬಳ ತಿಂಗಳಲ್ಲಿ. ಮನೆಯಲ್ಲಿ ನೋಡ್ಬೇಕಲ್ಲ, ಅಮ್ಮ ನೋಡಬೇಕು, ಮಕ್ಕಳು ನೋಡಬೇಕು, ಅಲ್ಲ ಮನೆ ನೋಡಬೇಕು, ಅಲ್ಲ ಸೌದೆ ನೋಡಬೇಕು, ಗ್ಯಾಸ್ ನೋಡಬೇಕು. ನಾವೇನಂತ ಮಾಡೋದು? ಈಗ ನೋಡಿ, ಮೊನ್ನೆ ಗಾಳಿ ಮಳೆಗೆ ಹಿಂದ್ಗಡೆಯಿಂದ ಬರೀ ಜರಿತು. ಬೆಳಿಗ್ಗೆ ನಾನು ವಿಶ್ವನಾಥಿಗೆ ಫೋನ್ ಮಾಡಿದೆ, ಮರಸರಿಗೆ ಫೋನ್ ಮಾಡುವಾಗ ಅವ್ರು ಹೇಳಿದ್ರು, ನಿಮ್ದು ಏನಾದ್ರು ಗೋಡೆ ಏನಾದ್ರು ಡ್ಯಾಮೇಜ್ ಆಗಿದ್ಯಾ, ಏನಾದ್ರು ಬಿದ್ದಿದ್ಯಾ, ಆಗ ಬೇಕಾದ್ರೆ ಇವರು ಬರ್ತಾರಂತೆ, ನಮ್ಮ ನಮ್ಮ ಪಂಚಾಯತಿಂದ ಬರ್ತಾರೆ ಬರ್ತಾರೆ. ಗೋಡೆ ಜರ್ದಾದ್ಮೇಲೆ ಎಲ್ಲಾದ್ರೂ ಸತ್ತಾದ್ಮೇಲೆ ಮತ್ತೆ ಬಂದು ಏನು ಮಾಡೋದು ಸರ್? ಮೊನ್ನೆ ಬಿದ್ದಾದ್ಮೇಲೆ ಅಷ್ಟು ಕಲ್ಲು ಬಿದ್ದಿದೆ ನೋಡಿ, ಎರಡು ಸೈಡ್ ನೀವು ನೋಡಿದ್ರಲ್ಲ, ಎರಡು ಸೈಡ್ ಬಿದ್ದಿದೆ. ಅಮ್ಮ ಇರೋದು ವಯಸ್ಸಾದವರು, ಎಪ್ಪತ್ತೆಪ್ಪತ್ತೈದು ವರ್ಷ ಆಯಿತು.
ಅಮ್ಮನ ಹೆಸರೇನು?
ಬೊಮ್ಮಿ.
ಬೊಮ್ಮಿ.
ಹಾಂ, ಎಪ್ಪತ್ತೈದು ಆಯಿತು.
ಎಷ್ಟು ವರ್ಷ ಅವರಿಗೆ? ಎಪ್ಪತ್ತೈದು ಆಯ್ತು.
ಹಾಂ,
ನಿಮ್ಮ ಹೆಸರು?
ವಿಠಲ್.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.